ಅಲ್ಲಿ ನಿಲ್ಸಿ ಹಾಗಾದ್ರೆ ಮೇಲೆ.
ನೋಡಿ ಬಿಸಿಲು ಅಂದ್ಬಿಟ್ಟು ಎಷ್ಟು ಸೇಫ್ಟಿ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಬಂದ್ಬಿಟ್ಟು ಎಲ್ಲ ವಾಹ್ ಸಖತ್గా ఉంది కదా.
ಇವಾಗ ಬಂದು break Break snacks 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 coffee coffee ಇಲ್ಲ ಇಲ್ಲಿ.
ಅದ್ರೊಳಗಡೆ ಕೈ ಇಕ್ಕಿದ್ರೆ ಸಿಕ್ಕತ್ತೆ.
ಅದ್ರೊಳಗಡೆ ಐತೆ ಸಿಗ್ತದೆ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು ಒನ್ ಅವರ್ ನೈಟ್ ಬಂದು ಸ್ಟೇ ಆದ್ವಿ. ಇವತ್ತೆಲ್ಲ ರೆಡಿ ಆಗಿದ್ದೀವಿ. ಇನ್ನೇನು ಫೋಟೋಶೂಟ್ಗೆ ಅಂದರೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲ ರೆಡಿ ಆಗಿದ್ದೀವಿ.
ಇವತ್ತು ಮೊದಲನೇ ದಿವಸ ಒನ್ ಅವರಲ್ಲಿ ಶೂಟ್ ಬಂದು ಸೆವೆನ್ ಓ ಕ್ಲಾಕ್ ಬೋಟಿಂಗ್ ಬಂದು ಇವಾಗಿರೋದು. ಲಿಯೋನಾ ಬಂದು ಲಿಯೋನಾ ಮೇಕಪ್ ಆರ್ಟಿಸ್ಟ್ ನಮ್ಮ ಜೊತೆನೇ ಬಂದರು. ಇವತ್ತು ಫೋರ್ ತರ್ಟಿ ಸ್ಟಾರ್ಟ್ ಮಾಡವ್ರೆ ಮೇಕಪ್ ಬಂದು. ಮೇಕಪ್ ಹೇರ್ ಸ್ಟೈಲು ತುಂಬ ಮೇಕಪ್ ಚೆನ್ನಾಗಿ ಮಾಡ್ತಾರೆ. ಎಂಗೇಜ್ಮೆಂಟ್ಗೆ ನಮ್ಮ ನಮ್ಮ ಫಂಕ್ಷನ್ಗಳಿಗೆಲ್ಲ ಇವರೇ ಬಂದು ಮಾಡಿಕೊಡ್ತಾರೆ. ಮೇಕಪ್ ಅಂತೂ ಬೆಳಿಗ್ಗೆ ಇವತ್ತೆಲ್ಲ ತ್ರೀ ಟು ಫೋರ್ ಶೂಟ್ಸ್ ಇರೋದು, ಅಷ್ಟು ಚೆನ್ನಾಗಿ ಮಾಡವ್ರೆ. ಏನಂದರೆ ರಿಸಲ್ಟ್ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ಮೇಕಪ್ ಮಾಡಿರೋದು ಸ್ವಲ್ಪ ಟಚಪ್ ಮಾಡಿದ್ರು ಅಷ್ಟೇ. ನೀರಲ್ಲೆಲ್ಲ ಆಡಿರೋದು ಅದು ಮೇಕಪ್ ಅಂತೂ ಹೋಗಲೇ ಇಲ್ಲ. ನಿಮ್ಗೆ ಏನಾನ ಇವ್ರ ಡೀಟೇಲ್ಸ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ನಂಬರು ಡೀಟೇಲ್ಸ್ ಹಾಕಿರ್ತೀನಿ. ತುಂಬ ಮೇಕಪ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡವ್ರೆ. ಮತ್ತು ಇವಾಗ ಎಲ್ಲ ರೆಡಿ ಆಗ್ತಾವ್ರೆ, ಒಬ್ಬೊಬ್ರು ಒಬ್ಬೊಬ್ಬರೇ ರೆಡಿ ಆಗ್ತಾವ್ರೆ. ಎಲ್ಲ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾವ್ರೆ.
ముగ్గురు వచ్చినారా?
ಎಲ್ಲ ರೆಡಿ ಆಗ್ತಾವ್ರೆ.
లేడీస్ ఏమిటికి?
ఏమో ఎవరికి ಗೊತ್ತು. ಎಲ್ಲರೂ ರೆಡಿ ಆಗ್ತಾವ್ರೆ. ಇನ್ನು ನಮ್ಮ ತಮ್ಮವ್ರು ಮಲಗವ್ರೆ. ಕ್ಲೈಮೇಟು ಚೆನ್ನಾಗೈತೆ. ಕ್ಯಾಮ್ರಾಮ್ಯಾನ್ ತಾರಲ್ಲಿ ಬಂದವ್ರೆ. ಮತ್ತು ನಮ್ಮದು ಬಂದು ಎರಡು ಕಾರ್ ಇಲ್ಲೇ ನಿಂತೈತೆ. ಆ ಹುಡುಗಂದು ಇನ್ನೂ ಆಗಿಲ್ಲಮ್ಮ. ಲಾವಣ್ಯ ಅವರು ರೆಡಿ ಆಗವ್ರೆ.
వాడే వాడే ఇంకా దగ్గరే కదా, ఎట్లా రూము
ಒಂದು ಹೋಮ್ ಸ್ಟೇ ಬಂದು ಇಲ್ಲಿಂದ ಹೊಸ ಮನೆ
దగ్గర సిటీ కదా, కిలోమీటర్ ఇంకా.
ಚೆನ್ನಾಗೈತೆ ಮನೆ, ಹೊಸ ಮನೆ. ಫಸ್ಟ್ ಬಂದು ವಿಂಡೋ ಬರುತ್ತೆ. ದೀಪಕ್ ಗ್ರ್ಯಾಂಡ್. ಇದು ಬಂದು ಕಿಚನ್ ನೋಡಿ. ನಮ್ಮದು ಬಟ್ಟೆ ಎಲ್ಲ ಎಷ್ಟು ಮೆಸ್ಸಿ ಆಗೋಗೈತೆ, ಇಷ್ಟು ಲಗೇಜ್ ಐತೆ. ಬರೀ ಟೂ ಡೇಸ್ಗೆ ಇಷ್ಟು ಲಗೇಜ್. ನಮ್ಮದು ಲಗೇಜ್ ಬಂದು ಅಷ್ಟೊಂದಿರೋದು. ಇಲ್ಲಿ ಬಂದು ರೂಮು, ಇದು ವಾಶ್ರೂಮು. ಎಲ್ಲರೂ ರೆಡಿ ಆಗ್ತಾವೆ.
ನಾವು ಒನ್ ಅವರಾಗೆ ಬರಬೇಕು ಅಂದರೆ ಫಸ್ಟೇ ಬುಕ್ಕಿಂಗ್ ಮಾಡಿಕೊಂಡು ಬರಬೇಕು. ನಾವು ಒಂದು ಮಂತ್ ಹಿಂದೆನೇ ನಾವು ಬೇರೆ ಕಡೆ ಬುಕ್ಕಿಂಗ್ ಮಾಡಿದ್ವಿ. ಅಂದರೆ ನಾವು ಶೂಟ್ಸಿಂದ ನಮಗೆ ಸೆವೆನ್ ಕಿಲೋಮೀಟರ್ ಸ್ವಲ್ಪ ದೂರ ಇತ್ತು. ಆಮೇಲೆ ಬರೋವಾಗ ಯಾರೋ ಒಬ್ಬರು ಅಂದರೆ ಕಾರ್ ಡ್ರೈವರ್ ಅವರು ಹೇಳಿದ್ರು, ಈ ಥರ ರೂಮ್ ಐತೆ ಬೇಕಾದ್ರೆ ನೋಡಿ ಅಂದ್ಬಿಟ್ಟು ಹೇಳಿದ್ರು. ನಾವು ಕಾರಲ್ಲೇ ಇನ್ನೇನು ಹಿಂದಿನ ದಿವಸನೇ ನಾವು ಬರೋ ದಿವಸನೇ ಅವ್ರು ಕಾಲ್ ಮಾಡಿಬಿಟ್ಟು ಕೇಳಿದ್ಕೆ ಪಾಪ ಅವರು ಅದೇ ಇಲ್ಲ ಅಂದರೆ ನಾರ್ಮಲ್ ಮನೆ ಥರ ಸಿಕ್ತು ನಮಗೆ. ಸ್ವಲ್ಪ ಹತ್ರದಲ್ಲೇ ಇದ್ದರೆ ಬೇಗ ನಾವು ರೆಡಿ ಆಗೋಕ್ಕೆ, ಶೂಟ್ಸ್ಗೆಲ್ಲ ರೆಡಿ ಆಗೋಕ್ಕೆ ಅಂದ್ಬಿಟ್ಟು ನಾವು ಆರಾಮಾಗಿ ಹೋಗಿ ಬರ್ಬೋದು. ನಮಗೆ ಬೇರೆ ಫೆಸಿಲಿಟೀಸ್ ಇಲ್ಲಾಂದ್ರೂ ಪರವಾಗಿಲ್ಲ, ನಮ್ಗೆ ಹತ್ರದಲ್ಲಿ ಇರಬೇಕು. ನಾವು ಸೆವೆನ್ ಕಿಲೋಮೀಟರ್ಸ್ ಹೋಗಬೇಕು, ಜರ್ನಿ ಮಾಡಿಕೊಂಡು ತಿರ್ಗಾ ಫೋಟೋಶೂಟಿಗೆ ಬರಬೇಕು, ಬೋಟಿಂಗ್ಗೆ ಆಗಲಿ ಫಾಲ್ಸ್ಗೆ ಆಗಲಿ ಲೇಟ್ ಆಗೋಗುತ್ತೆ ಅಂದ್ಬಿಟ್ಟು ನಮಗೆ ಒಳ್ಳೆ ಪ್ಲೇಸ್ ಸಿಕ್ತು. ಇಲ್ಲ ಅನ್ನಂಗಿಲ್ಲ, ಒಳ್ಳೆ ಪ್ಲೇಸು. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿತ್ತು. ಮನೆ ವಿಲ್ಲ ಅಂದ್ಬಿಟ್ಟು ಮನೆ, ಹೊಸ ಮನೆ ಬಂದ್ವಿ. ಹೆಂಗೋ ನಮ್ಗೆ ಹತ್ರನೂ ಆಯಿತು. ನಮ್ಗೆ ಇಲ್ಲಿಂದ ಬೋಟಿಂಗ್ ಬಂದು ಒಂದು ಫೈವ್ ಮಿನಿಟ್ಸ್ ಇಲ್ಲ ಅಷ್ಟೇ ನಮಗೆ. ಇಲ್ಲಾಂದರೆ ನಾವು ಸೆವೆನ್ ಕಿಲೋಮೀಟರ್ಸ್ ಬರಬೇಕಾಯ್ತು. ನೀವು ಒನ್ ಅವರಾಗಿ ಬರಬೇಕಂದ್ರೆ ಎಲ್ಲ ಫಸ್ಟೇ ಬುಕ್ಕಿಂಗ್ ಮಾಡ್ಕೊಂಬರ್ಬೇಕು. ಬೇರೆ ಕಡೆ ಎಲ್ಲ ಬುಕ್ಕಿಂಗ್ ಇರೋದೆಲ್ಲ ಇಬ್ಬರಿಗೆ ಎರಡೂವರೆ ಸಾವಿರ ಆ ಥರ ರೂಮ್ಸ್ ಇರೋದು. ರೆಸಾರ್ಟಲ್ಲೆಲ್ಲ ಆ ಥರ ಇತ್ತು, ತುಂಬ ಕಾಸ್ಟ್ಲಿ ಇತ್ತು. ನಾವು ಇಷ್ಟೊಂದು ಜನ ಬರಬೇಕು ಅಂದರೆ ಅಷ್ಟೊಂದು ಆಗ ಆಗಲ್ಲ. ಅಷ್ಟೊಂದು ಇಬ್ರಿಬ್ರಿಗೆ ಎರಡೂವರೆ ಸಾವಿರ ಮೂರು ಸಾವಿರ ಇರ್ತಾಯಿತ್ತು. ಅದಕ್ಕೋಸ್ಕರ ವಿಲ್ಲ ಆದರೆ ಆರಾಮಾಗಿ ಎಲ್ಲ ಒಂದು ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು ಅಂದ್ಬಿಟ್ಟು ನಾವು ಫಸ್ಟೇ ಬುಕ್ ಮಾಡಿದ್ವಿ. ನಮಗೆ ಹೆಂಗೋ ಬರೋ ಟೈಮಲ್ಲಿ ನಮಗೆ ಒಳ್ಳೆ ಮನೆ ಸಿಕ್ತು ಆರಾಮಾಗಿ. ತುಂಬ ಓನರ್ ಅಂತೂ ತುಂಬ ಒಳ್ಳೆಯವರು. ಬೇಕು ಅಂದರೆ ಇದು ನೀವೇನಾನ ಒನ್ ಅವರಾಗಿ ಬರಬೇಕು ಅಂದರೆ ನಾನು ಡೀಟೇಲ್ಸ್ ಹಾಕಿರ್ತೀನಿ, ನೀವು ಡೀಟೇಲ್ಸು ನೋಡ್ಬೋದು. ಇವಾಗ ಎಲ್ಲ ಎಲ್ಲರೂ ರೆಡಿಯಾಗಿ ಇವಾಗ ಫಸ್ಟು ಬೋಟಿಂಗು ಫೋಟೋಶೂಟ್ ಇರೋದು, ಇವಾಗ ಹೋಗ್ತಾ ಇದ್ದೀವಿ.
ಹ್ಞೂ బాగా కదా.
ನೀನು ಹಂಗೆ ರೋಡ್ ಹಿಡ್ಕೋಬೇಕಮ್ಮ, ಹಂಗೆ ಹಿಡ್ಕೊಂಡ್ರೆ ನೀಟಾಗಿ ಎಲ್ಲ ಹಾಂ ಎಲ್ಲಿ ಹೋಗ್ತಾ ಇದೆಯಾ, ಎಲ್ಲಿ ಬರ್ತಾ ಇದೆಯಾ ಎಲ್ಲ ಗೊತ್ತಾಗ್ಬಿಡ್ತದೆ.
ಹಂಗೆ ಇಟ್ಕೋಬೇಕು. ಈಡೆ ಒಂದಕ್ಕೆ ಅಷ್ಟೇ.
ಹಾಂ, ಇದೇ ಮೈನ್ ಬೋಟಿಂಗು, ಇಲ್ಲಿಂದ ಹೋಗೋದು.
ಹೌದಾ?
ಹಾಂ, ಇವರು ಇನ್ನು.
ಫಸ್ಟ್ ಶೂಟಿಗೆ ಬಂದಿದ್ದೀವಿ ಇವಾಗ. ಫಸ್ಟ್ ಶೂಟ್ ಇವಾಗ ಮಾರ್ನಿಂಗ್ ಶೂಟ್ ಬಂದು ಅವಾಗಲೇ ಬಿಸಿಲು ಬರ್ತೈತೆ. ಇನ್ನು ಎಂಟು ಓ ಕ್ಲಾ ಏಯ್ಟ್ ಓ ಕ್ಲಾಕ್ ಅವಾಗಲೇ ಸಿಕ್ಕಾಪಟ್ಟೆ ಬಿಸಿಲು ಬರ್ತೈತೆ.
ಏಟ್ ತರ್ಟಿ ಮ್ಯಾಗಿನ್ ನೋಡಿ ಇವಾಗ ಇವಾಗ ಒಂದು మ్యాగిని ఏమన్నా రెడీ చేసేస్తుంది.
ಅವడే ಎಂತೆಂತ ఎండ వచ్చేసింది.
సరే బాగుంది.
అయ్యో అయ్యా కొరకునాక అదొకటి నువ్వు ఇది అదొకటి పెట్టుకొని వస్తుంది ఎట్లా? డ్ರೋನ್ ಎಲ್ಲ ರೆಡಿ ಮಾಡ್ಕೊತಾರೆ.
ನಾವು ಈ ಗೌನ್ ಬಂದು ರೆಂಟಲ್ಲಿ ತೊಗೊಂಡ್ವಿ, ಲಕ್ಸ್ ಟೆಕ್ಸಲ್ಲಿ ಗೌನ್ ತೊಗೊಂಡ್ವಿ, ಬುಕ್ಕಿಂಗ್ ಮಾಡಿದ್ವಿ. ಅವರೇ ಡೆನ್ಜೋ ಅಲ್ಲಿ ಕಳಿಸ್ಕೊಡ್ತಾರೆ, ಇಲ್ಲಾಂದರೆ ನಾವೇ ಹೋಗಿ ಪಿಕ್ ಮಾಡಿ ತೊಗೊಂಬರ್ಬೇಕು. ಮೆಜರ್ಮೆಂಟ್ ಕೊಟ್ಟರೆ ಅವರೇ ಕೊಡ್ತಾರೆ. ಅಂದರೆ ಅಡ್ವಾನ್ಸು ಪೇ ಮಾಡಬೇಕು, ಆಮೇಲೆ ಬೇಕಾದರೆ ಅಮೌಂಟು ಕೊಡ್ತಾರೆ. ಇದು ಬ್ಲ್ಯಾಕ್ ಕಲರಲ್ಲಿ ತೊಗೊಂಡ್ವಿ. ನಮ್ಮ ತಮ್ಮಂದು ಅಂದರೆ ನಮ್ಮದೇ ಸ್ವಂತನೇ ಅದು. ಇವಾಗ ಫಸ್ಟ್ ಬಂದು ಅವ್ರನ್ನ ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ಫೋಟೋಶೂಟ್ಗೆ. ಆಮೇಲೆ ನಾವು ನೆಕ್ಸ್ಟ್ ಬೋಟಲ್ಲಿ ಹೋಗ್ತೀವಿ. ಇದು ಬೋಟದು ಎರಡು ಬೋಟಲ್ಲಿ ಹೋಗಿ ಅಲ್ಲಿ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ, ಅಲ್ಲೊಂದು ಫೋಟೋ ಶೂಟ್ ಮಾಡ್ತಾರೆ. ಇವಾಗ ಅವ್ರು ಫಸ್ಟ್ ಕರ್ಕೊಂಡು ಹೋಗಿ ಅವ್ರು ಫೋಟೋ ಶೂಟ್ ಮಾಡಿಕೊಂಡು ಆಮೇಲೆ ಬರೋವಾಗ ಒಂದು ಫೋಟೋ ಶೂಟ್ ಮಾಡ್ತಾರೆ. ಇವಾಗ ನಾವೆಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲೊಂದು ಫೋಟೋ ತೊಗೊಂಡು ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾವು ಹೋಗ್ತಾ ಇದ್ದೀವಿ ಜೊತೆಯಲ್ಲಿ.
ಇದು ಒಂದೊಂದು ಒಂದೊಂದಕ್ಕೆ ಒಂದೊಂದು ಅಮೌಂಟ್ ಇರತ್ತೆ. ಡೀಟೇಲ್ಸ್ ಕೊಡ್ತಾ ಇದ್ದೀನಿ, ಯಾರಾನ ಹೋಗ್ಬೇಕು ಅಂದರೆ ನಿಮಗೂ ಡೀಟೇಲ್ಸ್ ಗೊತ್ತಿರತ್ತೆ. ಇದು ಒಂದು ಬೋಟ್ ಎರಡು ಬೋಟಿಂಗಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಟ್ವಿ, ನಾವೇ ಪೇ ಮಾಡಬೇಕು. ಪ್ರತಿಯೊಂದಕ್ಕೂ ಫೋಟೋಶೂಟ್ಗೆಲ್ಲ ಇವಾಗ ಎಲ್ಲೆಲ್ಲಿ ಫೋಟೋ ಶೂಟ್ಗೆ ಹೋಗ್ತೀವೋ ಅದಕ್ಕೆ ಅಷ್ಟಷ್ಟು ಅಮೌಂಟ್ ಇರತ್ತೆ, ನಾವೇ ಪೇ ಮಾಡಬೇಕು. ಇದು ಎರಡು ಬೋಟಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ, ಒಂದು ಬೋಟ್ಗೆ ಸಾವಿರದ ನಾನ್ನೂರು ರೂಪಾಯಿ ಬೀಳತ್ತೆ. ನಾವು ಎರಡು ಬೋಟಲ್ಲಿ ಹೋಗಿದ್ದಕ್ಕೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಲಾಸ್ಟಲ್ಲಿ ಅವ್ರು ಪೇ ಮಾಡಿಸ್ಕೊತಾರೆ. ಇವಾಗ ನಾವು ಒಂದು ಒಬ್ಬರು ಫಸ್ಟ್ ಅವ್ರು ಹೋದ್ರು, ಇದು ನಾವು ಎರಡನೇ ಬೋಟಿಂಗಲ್ಲಿ ನಾವು ಹೋಗ್ತಾ ಇದ್ವಿ.
ಇವಾಗ ಒಂದು ಫ್ಯಾಮಿಲಿ ಫೋಟೋ ಕ್ಲಿಪ್ಪಿಂಗ್ಸ್ ತಗೊಂತಾರಂತೆ ಫೋಟೋ ಶೂಟ್ ಅಲ್ಲಿ, ಅಂದ್ರೆ ಕ್ಯಾಮ್ರಾಮನ್, ಅದಕ್ಕೋಸ್ಕರ ಎಲ್ಲರೂ ಹೋಗ್ತಾ ಇದೀವಿ.
లావణ్యది ఒక్కటి బాగుంది.
ಎಷ್ಟು ಚೆನ್ನಾಗೈತೆ ಬೋಟು.
కింద బాగుంది కదా.
ಇಲ್ಲಿ ಒನ್ ಅವರಲ್ಲಿ ಬೋಟ್ ಬಂದು ಒಂದು ನಾಲ್ಕೈದು ಥರ ಡಿಸೈನ್ಸಲ್ಲಿ ಇರುತ್ತೆ. ಅವರೇ ಫೋಟೋ ಕ್ಯಾಮ್ರಾಮನ್ ಅವರೇ ಸೆಲೆಕ್ಟ್ ಮಾಡಿ ಯಾವ ಬೋಟ್ ಅಂದ್ಬಿಟ್ಟು ಅವ್ರಿಗೆ ಹೇಳ್ತಾರೆ.
ಮಗನ ಮದುವೆಗೆ ವೆಡ್ಡಿಂಗ್ ಶೂಟ್ಗೆ ಬಂದಿದ್ದೀವಿ.
ಹಾ ಚಪ್ಪಪ್ಪ, ಏ ಏ ಚಪ್ಪಪ್ಪ
ಒನ್ ಅವರ ಒನ್ ಅವರ కదా మేడం,
ಚಪ್ಪಮ್ಮ.
ಇವತ್ತು ನನ್ನ ಮಗನ ಮದುವೆ ವೆಡ್ಡಿಂಗ್ ಶೂಟ್ಗೆ ಬಂದಿದ್ದೀವಿ.
ಒನ್ ಅವರ
ಮಗಂದು ಮೊಮ್ಮಗಳದು
ಹಾ ಹಾ
ಮೊಮ್ಮಗಳದು ವೆಡ್ಡಿಂಗ್ ಶೂಟ್.
ಬಂದಿದ್ದೀವಿ, ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ.
ಹಾ చూడప్ప, నువ్వు నువ్వేమి మాట్లాడలేదు అంటావు. హాయ్ చెప్పప్ప పోనీ.
హాయ్.
అందరూ హాయ్ అని చేయండి.
స్టార్ట్ అయితే నేను వస్తేనే ఏమప్పా ఇది నీళ్ళు ఇంత వస్తుందంట మా పైన. ఇప్పుడు ఒక అవర్కి పదకొండు గంట అంట. ఇప్పుడు ఇట్లుంటుందంట, ఒక గంట లోపల ఫుల్ అయిపోతుందంట.
మళ్ళీ తక్కువ అయిపోయింది.
మళ్ళీ నైట్ తక్కువ.
తోరణం చూడండి, తోరణం.
కరెక్ట్గా చెప్తుంది.
గ్రీన్ గ్రీన్ సైడ్
డన్.
అయిపోయినా
అది రాలే, అది రాలే.
ఇట్లా చూపించండి మామకి, మామని పిలుచుకోండి.
లోపల ఇది ఇప్పుడు మేము దిక్కు కదా, ఫుల్ లైట్ వస్తుందంట ఇప్పుడు నీళ్ళు ఒక వర్కి.
ఊరికే లైట్ గా లైట్
అదే అదేమీ లేదు. ఎక్కడుండవా?
అట్లా అటు బీగులు చూపించు. మమ్మీని చూపించా.
మళ్ళీ మళ్ళీ లేదుడా. ಇವಾಗ ಬೋಟಿಂಗ್ ಬಂದು ಬೋಟಿಂಗ್
ಬೋಟಲ್ಲಿ ಮುಗೀತು, ಈಗ ಒಳಗಡೆ ಶೂಟ್,
ಒಳಗಡೆ ಔಟ್ ಶೂಟ್ ಇವಾಗ. ಇವಾಗ ಬಂದು break, snacks snacks coffee coffee ಇಲ್ಲ ಇಲ್ಲಿ, ಟೀ ಮಾತ್ರ.
బ్రేకా snacks వాళ్ళు చెయ్యి.
ಕ್ಯಾಮ್ರಾಮ್ಯಾನ್ ಇವರೇ.
అయ్యో మింతోటి
ಹಾಂ.
ಹುಷಾರು.
ಇರ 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 ಇರ. ಅಯ್ಯಂತದ
పోండా పోండా. కాలు ముందు ముందరికి ముందరికి ఇరియన్ అట్లా.
ఇదే బాగుంది కదా.
వేరే పోల్సే.
అయ్యా అయ్యి వన్ అవర్.
Ay.
ಇವಾಗ ಒಂದು ಫ್ಯಾಮಿಲಿ Photo shoot ಮಾಡ್ತಾರಂತೆ, ಅದಕ್ಕೋಸ್ಕರ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಒಂದು Photo shoot ಆಯ್ತು.
ಸೇಮ್ ಡಿಸಾಸ್ಟರ್ ಎಲ್ಲರಿಗೂ.
ಏ ಫೈನಲಿ ಹೊನ್ನಾವರ ಹೊನ್ನಾವರ.
ಹೇ ಅಬಿಬೆ, ಕಮ್ ಟು ಹೊನ್ನಾವರ.
ಏ ಮಂಗಳೂರು ಭಾಷೆಲ ಮಾತಾಡ. ಇವತ್ತು
ಇವತ್ತು ನನ್ನ ತಮ್ಮನಿಗೆ Photo shoot ಕಂದು ಕರೆತಂದಿದ್ದೇವೆ. ಇಲ್ಲಿ ಬಹಳ ಚೆನ್ನಾಗಿದೆ, ನೀವು ಸಹ ಬನ್ನಿ, ಎಂಜಾಯ್ ಮಾಡಿ. Thank you.
ಇವಾಗ ನೋಡಿ I jump ಮಾಡ್ತಾವ್ರೆ ನಮ್ ತಮ್ಮ ಅವರು. ಓ ಸೋ ನೋಡಿ ಅವ್ರ ಇವ್ರು ನೋಡಿ ಆಲ್ಟ್ ಮೇಲೆ ಕುತ್ಕೊಂಡ್ಬಿಟ್ಟವ್ರೆ ಮಧ್ಯದಲ್ಲಿ ಇವರು.
అమ్మ డ్రోన్ పడుతున్నా పదండి.
ಕ್ಯಾಮ್ರಾ ಅಂದಂటే రాండ ఏమంటే ಕ್ಯಾಮ್ರಾನಾ? ಸ್ಕಿಪ್ ಆದ್ರೆ ಬೀಳ್ತಾರೆ ಎಲ್ಲರೂ ಅಲ್ವಾ?
ಎಲ್ಲಾರು.
ಎಲ್ಲರೂ ಯಾರ್ಯಾರು ಹೋಗ್ತಾರೋ ನಡೀತಾರ. ಯಾಕೋಗ್ಬಿಡ್ಸುತ್ತೆ.
ಅಣ್ಣ ಸನ್ ಗ್ಲಾಸ್ ಹಾಕೊಳ್ಳಿ.
ಜೋರಾಗಿ.
ಅಣ್ಣ ನಾನು ಹೇಳ್ತೀನಿ. Ready, rolling, action. Okay stop. ಆಗಿರಿ ಆಗಿರಿ ಆಗಿರಿ. ಇವಾಗ ತಿರುಗಿಸಿ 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 ಹಾಗೆ ತಿರುಗಿಸಿ ತಿರುಗಿಸಿ ತಿರುಗಿಸಿ. Okay smile smile. Okay hold. ಕೆಳಗಿಳಿಸಿ, ಕೈ ಕೆಳಗಿಳಿಸಿ. ರೆಡಿ, ಫೇಸ್ ಟು ಫೇಸ್ ನೋಡಿ. Face to face rolling. ಅಷ್ಟು ಬೇಡ ಅಣ್ಣ, ಅಣ್ಣ ಜಸ್ಟ್ ಫೇಸ್ ಮಾತ್ರ.
ಅಕ್ಕ, hair style, hair style.
ready,
ಅಲ್ಲಿ ನಿಲ್ಸಿ ಹಾಗಾದ್ರೆ ಮೇಲೆ.
ಹಾ
ಬಾಕ್ಸ್ ಚಂದ ನೆಟ್ಕೊಂಡ್ರು.
rolling, action.
ಬೇಡ ಬೇಡ. ಅವನು
Face to face ನೋಡಿ, ಫೇಸ್ ಟು ಫೇಸ್ ನೋಡಿ, ಫೇಸ್ ಟು ಫೇಸ್ ನೋಡಿ. Okay ready, rolling, action.
ఓ
ಅಣ್ಣ ಕೊಡಿ, ನೀಟಾಗಿ ಕೊಡಿ.
ಇಲ್ಲಿ ಬೋಟಿಂಗ್ ಆಯಿತು, ಬೋಟಿಂಗಲ್ಲಿ Photo shoot ಆಯಿತು. ಇವಾಗ ವಾಪಸ್ ನಾವು ಎಗ್ ವಾಪಸ್ಸು ನಾವು ರೂಮ್ ಹತ್ರ ಹೋಗಿ ಅಲ್ಲಿ ಕಾಸ್ಟ್ಯೂಮ್ಸ್ ಚೇಂಜ್ ಮಾಡಿಕೊಂಡು ನಾವು ನೆಕ್ಸ್ಟ್ ಫೋಟೋ ಶೂಟ್ಗೆ ಹೋಗಬೇಕು. ಯಾಕಂದರೆ ಬೇಗ Photo shoot ಮಾಡೋಣ, ಬಿಸಿಲು ಬಂದರೆ ಇವತ್ತು ಆಗಲ್ಲ ಅಂತ ಇದ್ರು, ಇನ್ನು ಸಂಜೆ ಮೇಲೆ ಮಾಡಬೇಕು ಅಂತ ಇದ್ರು. ಅದಕ್ಕೋಸ್ಕರ ನಾವು ಟಿಫನ್ಗೆ ಹೋಗಲಿಲ್ಲ. ಫಸ್ಟು ಬಂದು ಇವಾಗ ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ.
ನೆಕ್ಸ್ಟ್ ಶೂಟ್ ಬಂದು ಇವಾಗ ಗ್ರೀನ್ ಲ್ಯಾಂಡ್ ಅಲ್ಲಿ ಮಾಡ್ತಾ ಇರೋದು. ಇವಾಗ ಎಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಆಯ್ತು, ಎಲ್ಲ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಇವಾಗ ಗ್ರೀನ್ ಲ್ಯಾಂಡ್, ಅದೇ ಅಲ್ಲಿ ಗ್ರಾಸ್ ಲ್ಯಾಂಡ್, ಇವಾಗ ಬಂದು ಗ್ರಾಸ್ ಗ್ರಾಸ್ ಲ್ಯಾಂಡ್ ಅಲ್ಲಿ Photo shoot ನಡೆಯತ್ತೆ.
ಗ್ರಾಸ್.
ಇವಾಗ ಎಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಆಗಿ ಇವಾಗ ವಾಪಸ್ ಹೋಗ್ತಾ ಇದೀವಿ. ಇಲ್ಲಿಂದ ರೂಮ್ ಇಂದ ಎಕ್ಸಿಟ್ ಒಂದು ಫಿಫ್ಟೀನ್ ಕಿಲೋ ಟೆನ್ ಕಿಲೋಮೀಟರ್ಸ್ ಅನ್ಸುತ್ತೆ ಹೋಗ್ತಾ ಇದೀವಿ. ಇಲ್ಲೊಂದು ಸ್ಟಾರ್ಟ್ ಆಗುತ್ತೆ ಇವಾಗ ನೆಕ್ಸ್ಟ್ ಶೂಟ್ ಬಂದು, ಎರಡನೇ ಶೂಟ್ ಬಂದು ಇಲ್ಲಿ ಸ್ಟಾರ್ಟ್ ಆಗ್ತೈತೆ ನೋಡಿ. ಇಲ್ಲಿ ಗ್ರಾಸ್ ಲ್ಯಾಂಡ್ಗೆ ಗ್ರೀನ್ ಕಲರ್, ಒಂಥರ ಲೈಟ್ ಗ್ರೀನ್ ಕಲರ್ ಕಾಸ್ಟ್ಯೂಮ್ಸ್ ಬಂದು.
ಹ್ಮ್
ಫುಲ್ ಶೆಕೆ, ಸಿಕ್ಕಾಪಟ್ಟೆ ಬಿಸಿಲೈತೆ, ಶೆಕೆ ಜಾಸ್ತಿ ಐತೆ. ಎಲ್ಲ ಕರ್ಕೊಂಡು ಹೋಗ್ತಾವ್ರೆ ಎರಡು ಮೂರ್ ಕಾರ್. ಇನ್ನ ಟಿಫನ್ ಆಗ್ಲಿಲ್ಲ ಯಾರ್ದುನು. ಇವಾಗ ಟಿಫನ್ ಮಾಡ್ಬೇಕು. ಲೆವೆನ್ ಓ ಕ್ಲಾಕ್ ಆಗ್ತೈತೆ, ಲೆವೆನ್ ಲೆವೆನ್ ತರ್ಟಿ ಆಗ್ತೈತೆ. ಟಿಫನ್ ಮಾಡ್ಬೇಕು. ಇವ್ರನ್ನ ಬಿಟ್ ಇಲ್ಲಿ ಒಂದು ಫೋಟೋ Photo shoot ಮುಗಿಸ್ಕೊಂಡು ಹೋಗಿ ಟಿಫನ್ಗೆ ಹೋಗ್ಬೇಕು. ఇంకేమన్నా తీసుకుంటే
ಹಾ ಸರಿ.
ಪ್ಲೇಸ್ ನೋಡಿ ಚೆನ್ನಾಗೈತೆ. ಮಾ రా వెనక్కి
ఏం లాంగ్ చూడు.
బా ఎట్లుంది చూడు, వా సఖత్గా ఉంది కదా. ఏ ఆడో చూసుకొని మేము పోతే అంతే దబుక్కని పడతాం. అమ్మా చప్పుళ్ళు హుషారు.
రామ్మ జల్దీ ఎవరు.
ನೋಡಿ ಬಿಸಿಲು ಅಂದ್ಬಿಟ್ಟು ಎಷ್ಟು ಸೇಫ್ಟಿ ಮಾಡ್ಕೊಳಕ್ಕೆ ಅಂದ್ಬಿಟ್ಟು ಬಂದ್ಬಿಟ್ಟು ಎಲ್ಲ ಒಂದು ಫೋಟೋ ತಗೊಂತಾವ್ರೆ ಸೇಫ್ಟಿ. ನೋಡಿ ಇಲ್ಲಿ ನನ್ನ ಮಗ, ವಾ ನೆಳ್ಳೈತ ಅಪ್ಪ, ಇಲ್ಲಂತೂ ನೆಳ್ಳೈತೆ, ಸಿಕ್ಕಾಪಟ್ಟೆ ಬಿಸಿಲೈತೆ ಅಲ್ಲಿ ಅಂತೂ.
ಅಲ್ಲಿ ಕುಂತ ಒಂದು ಅಮ್ಮ ಮರದ ಮೇಲೆ ಕುಂತ.
ಏ ಆವೇ ನಾನು ಹೋಗ್ಬಿಟ್ಟತ್ತು ಆಮೇಲೆ.
కాదా, డ్రైవర్ చేతిలో పంపించేసింటే ఇటు వచ్చేసింది అప్ప.
ಈ video ಬಂದು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ video ಇಲ್ಲಿಂದ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಯಾರೂ ಮಿಸ್ ಮಾಡ್ದಿರ ನಾಳೆ ವಿಡಿಯೋನ ವಾಚ್ ಮಾಡಿ. ನಾಳೆ ಇನ್ನು ರಿವರ್ ಹತ್ರ ಹೋಗಿ Photo shoot ಇರುತ್ತೆ, ಟ್ರೆಡಿಷ್ನಲ್ Photo shoot ಇರುತ್ತೆ. ನಾಳೆ ಕಂಟಿನ್ಯೂ ಮಾಡ್ತೀನಿ, ಯಾರೂ ಮಿಸ್ ಮಾಡ್ದಿರ ವಾಚ್ ಮಾಡಿ. video ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.